ಸಿ.ವಿ ನಾಗೇಶ್ ಅವರ ವಾದ ಮುಂದುವರಿತಾ ಇದೆ. ರೂಲ್ಸ್ ಪ್ರಕಾರ 24 ಗಂಟೆಯಲ್ಲಿ ಕೇಸ್ ಡೈರಿ ನೀಡಬೇಕು. ರಿಮ್ಯಾಂಡ್ ಅರ್ಜಿಯಲ್ಲೂ ಕೂಡ ಈ ಬಗ್ಗೆ ಹೇಳಬೇಕಾಗುತ್ತೆ. ಆದರೆ ಉದ್ದೇಶಪೂರ್ವಕವಾಗಿ ಎಲ್ಲವನ್ನ ಮುಚ್ಚಿಡಲಾಗಿದೆ ಅಂತ ತನಿಖೆ ಮೇಲೆ ಬಟ್ಟು ಮಾಡಿದ್ದಾರೆ ಸಿ.ವಿ ನಾಗೇಶ್. ಸೆಕ್ಷನ್ 172 ಅಡಿಯಲ್ಲಿ ಇದು ಕಾನೂನು ಅಲ್ಲ. ಕೊಲೆ ಆರೋಪಿ ದರ್ಶನ್ ಪರವಾಗಿ ಸಿ.ವಿ ನಾಗೇಶ್ ಅವರ ವಾದ ಮುಂದುವರಿತಾ ಇದೆ. ಸುಪ್ರೀಂ ಕೋರ್ಟ್ನ ಒಂದಿಷ್ಟು ತೀರ್ಪುಗಳನ್ನ, ಆದೇಶಗಳನ್ನ ಉಲ್ಲೇಖ ಮಾಡಿ ಸಿ.ವಿ ನಾಗೇಶ್ ಅವರು ವಾದ ಮಾಡ್ತಾ ಇದ್ದಾರೆ. ಪ್ರಕರಣದಲ್ಲಿ ಆರೋಪಿಗಳ ಬಂಧನ ಆದಾಗ ಕೇಸ್ ಡೈರಿ ನೀಡಬೇಕು. ರೂಲ್ಸ್ ಪ್ರಕಾರ 24 ಗಂಟೆ ಒಳಗೆ ಕೇಸ್ ಡೈರಿಯನ್ನು ಕೊಡಬೇಕಾಗತ್ತೆ. ಸಾಕ್ಷಿಗಳು ತನಿಖೆ ಪ್ರಗತಿ ಬಗ್ಗೆ ಮಾಹಿತಿಯನ್ನ ಮುಚ್ಚಿಡಲಾಗಿತ್ತು. ಸಿ.ವಿ ನಾಗೇಶ್ ಅವರ ವಾದವನ್ನು ಗಮನಿಸ್ತಾ ಇದ್ದೀವಿ. ಪ್ರತಿಯೊಂದು ವಿಚಾರವನ್ನು ಕೂಡ ಕೋರ್ಟ್ ಮುಂದೆ ಇಟ್ಟು ವಾದ ಮಾಡ್ತಾ ಇದ್ದ. ಆರೋಪಿಗಳ ಬಂಧನ ಆದಾಗ ಕೇಸ್ ಡೈರಿ ಕೊಡಬೇಕು, 24 ಗಂಟೆಯಲ್ಲಿ ಕೇಸ್ ಡೈರಿಯನ್ನು ನೀಡಬೇಕಾಗುತ್ತೆ ರೂಲ್ಸ್ ಪ್ರಕಾರವಾಗಿ. ಆದ್ರೆ ಎಲ್ಲವನ್ನು ಕೂಡ ಮುಚ್ಚಿಡಲಾಗಿದೆ. ರಿಮ್ಯಾಂಡ್ ಅರ್ಜಿಯಲ್ಲಿ ಈ ಬಗ್ಗೆ ಹೇಳಬೇಕಾಗುತ್ತೆ. ಆದರೆ ಉದ್ದೇಶಪೂರ್ವಕವಾಗಿ ಎಲ್ಲವನ್ನ ಮುಚ್ಚಿಡಲಾಗಿದೆ. ಆದರೆ ಸಾಕ್ಷಿಗಳಿಗೆ ಭಯ ಇರುವ ಕಾರಣವಾಗಿ ಮುಚ್ಚಿಡಲಾಗಿದೆ ಅಂತ ಹೇಳಿದ್ದಾರೆ. ಆದರೆ ರಿಮ್ಯಾಂಡ್ ಅರ್ಜಿಯಲ್ಲಿ ಇದನ್ನ ಕೊಡಬೇಕಾಗಿತ್ತು ಮಾಹಿತಿಯನ್ನ ಅಂತ ಸಿ.ವಿ ನಾಗೇಶ್ ಅವರ ವಾದ. ಸಿ.ವಿ ನಾಗೇಶ್ ಅವರ ವಾದ ಈಗ ಅಂತ್ಯ ಆಗಿದೆ. ದರ್ಶನ್ ಪರವಾಗಿ ವಕೀಲ ಸಿ.ವಿ ನಾಗೇಶ್ ಪ್ರಬಲವಾಗಿ ವಾದ ಮಾಡಿದ್ರು. ಸಿ.ವಿ ನಾಗೇಶ್ ಅವರ ವಾದ ಈಗ ಅಂತ್ಯ ಆಗಿದೆ. ನಿರರ್ಗಳವಾಗಿ ನಿರಂತರವಾಗಿ ಸಿ.ವಿ ನಾಗೇಶ್ ಅವರ ವಾದ ಇತ್ತು ಇಲ್ಲಿವರೆಗೂ ಕೂಡ. ತನಿಖೆಯ ಲೂಪ್ ಹೋಲ್ಗಳನ್ನು ಮುಂದಿಟ್ಟು ಸಿ.ವಿ ನಾಗೇಶ್ ಪ್ರಬಲವಾಗಿ ಕೊಲೆ ಆರೋಪಿ ದರ್ಶನ್ ಪರವಾಗಿ ವಾದ ಮಾಡಿದ್ರು. ಸದ್ಯಕ್ಕೆ ಸಿ.ವಿ ನಾಗೇಶ್ ಅವರ ವಾದ ಅಂತ್ಯ ಆಗಿದೆ. ಇತ್ತೀಚೆಗೆ ಸಲ್ಲಿಕೆಯಾದಂತಹ ಹೆಚ್ಚುವರಿ ಚಾರ್ಜ್ ಶೀಟ್ ವಿಚಾರವನ್ನು ಕೂಡ ಮುಂದಿಟ್ಟು ವಾದ ಮಾಡಿದ್ರು ಸಿ.ವಿ ನಾಗೇಶ್. ಹೆಚ್ಚುವರಿ ಚಾರ್ಜ್ ಶೀಟ್ ಅಲ್ಲಿ ಇರುವಂತಹ ಲೂಪ್ ಹೋಲ್ಗಳನ್ನು ಕೂಡ ಕೋರ್ಟ್ ಮುಂದಿಟ್ಟಿದ್ದ. ಮಧ್ಯಂತರ ಜಾಮೀನು ಸ್ಟೇಟಸ್ ಏನು ಅಂತ ಜಡ್ಜ್ ಪ್ರಶ್ನೆ ಮಾಡಿದ್ರು. ದರ್ಶನ್ ಸದ್ಯಕ್ಕೆ ಮಧ್ಯಂತರ ಜಾಮೀನಿನ ಮೇಲೆ ಹೊರಗಿರೋದು ಈ ಸಂಬಂಧಪಟ್ಟಂಗೆ ಪ್ರಶ್ನೆ ಮಾಡಿದ್ದಾರೆ ಜಡ್ಜ್. ಅದರ ಸ್ಟೇಟಸ್ ಏನಿದೆ ಅಂತ. ಬಿಪಿ ಏರಿಳಿತ ಇರುವ ಕಾರಣ ಸರ್ಜರಿ ಆಗಿಲ್ಲ ಅಂತ ಸಿ.ವಿ ನಾಗೇಶ್ ಉತ್ತರ ಕೊಟ್ಟಿದ್ದಾರೆ ಜಡ್ಜ್ ಅವರ ಈ ಪ್ರಶ್ನೆಗೆ. ಸದ್ಯಕ್ಕೆ ದರ್ಶನ್ ತೆಗೆದುಕೊಂಡಿರುವಂತಹ ಬೇಲೇನಿದೆ, ಮಂಜೂರಾಗಿರುವಂತಹ ಮಧ್ಯಂತರ ಜಾಮೀನೇನಿದೆ, ಅದರ ಸ್ಟೇಟಸ್ ಏನಿದೆ ಅಂತ ಜಡ್ಜ್ ಪ್ರಶ್ನೆ ಮಾಡಿದ್ರು. ಸಿ.ವಿ ನಾಗೇಶ್ ಅವರು ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ. ಬಿಪಿ ಏರಿಳಿತ ಇರೋ ಹಿನ್ನೆಲೆಯಲ್ಲಿ ಆಪರೇಷನ್ ಆಗಿಲ್ಲ ಅಂತ ಸಿ.ವಿ ನಾಗೇಶ್ ಉತ್ತರಿಸಿದ್ದಾರೆ ಜಡ್ಜ್ ಪ್ರಶ್ನೆಗೆ.
ದರ್ಶನ್ ಪರ ವಕೀಲ ಸಿ.ವಿ ನಾಗೇಶ್ ಅವರ ವಾದ ಈ ಮೂಲಕವಾಗಿ ಮುಕ್ತಾಯಗೊಂಡಿದೆ. ರೆಗ್ಯುಲರ್ ಬೇಲ್ ವಿಚಾರಣೆಯ ವಾದದ ನಂತರದಲ್ಲಿ ಕೊನೆಗೆ ಜಡ್ಜ್ ಪ್ರಶ್ನೆ ಮಾಡ್ತಾರೆ ಸಿ.ವಿ ನಾಗೇಶ್ ಅವರಿಗೆ, ಸದ್ಯಕ್ಕೆ ಇರುವ ಮಧ್ಯಂತರ ಜಾಮೀನಿನ ಸ್ಟೇಟಸ್ ಏನಿದೆ ಅಂತ. ಅದಕ್ಕೆ ಉತ್ತರ ಕೂಡ ಕೊಟ್ಟಿದ್ದಾರೆ ಸಿ.ವಿ ನಾಗೇಶ್. ಇನ್ನು ಇದೇ ಪ್ರಕರಣದ 11ನೇ ಆರೋಪಿ, ಆತನ ಪರ ವಕೀಲರು ವಾದ ಮುಂದುವರಿಸ್ತಾ ಇದ್ದಾರೆ. ಈಗ ದರ್ಶನ್, ಪವಿತ್ರ ಗೌಡ ಸೇರಿದಂತೆ 6 ಜನರ ಬೇಲ್ ಅರ್ಜಿ ವಿಚಾರಣೆ ಇದೆ. ಹೈಕೋರ್ಟ್ ಅಲ್ಲಿ ಸಿ.ವಿ ನಾಗೇಶ್ ಹೈ ವೋಲ್ಟೇಜ್ ವಾದ ಅಂತ್ಯ ಆಗಿದೆ. ಕೊಲೆ ಆರೋಪಿ ದರ್ಶನ್ ಪರವಾಗಿ ವಕೀಲ ಸಿ.ವಿ ನಾಗೇಶ್ ಪ್ರಬಲವಾಗಿ ವಾದ ಮಂಡಿಸಿದರು. ಮಧ್ಯಂತರ ಜಾಮೀನಿನ ಸ್ಟೇಟಸ್ ಬಗ್ಗೆ ಜಡ್ಜ್ ಪ್ರಶ್ನೆ ಮಾಡಿದ್ದಾರೆ. ಟ್ರೀಟ್ಮೆಂಟ್ಗಾಗಿ ಮಧ್ಯಂತರ ಜಾಮೀನು ಮಂಜೂರಾಗಿದೆ, ಆ ಸ್ಟೇಟಸ್ ಏನಾಯಿತು ಅಂತ ಜಡ್ಜ್ ಪ್ರಶ್ನೆ ಮಾಡಿದ್ರು. ಇದಕ್ಕೆ ಉತ್ತರ ಕೊಟ್ಟಿದ್ದಾರೆ ಸಿ.ವಿ ನಾಗೇಶ್. ಬಿಪಿ ಸಮಸ್ಯೆ ಇರೋ ಹಿನ್ನೆಲೆಯಲ್ಲಿ ಆಪರೇಷನ್ ಆಗಿಲ್ಲ ಅಂತ ಸಿ.ವಿ ನಾಗೇಶ್ ಉತ್ತರಿಸಿದ್ದಾರೆ ಜಡ್ಜ್ಗೆ. ಸರ್ಜರಿಗೆ ಬಿಪಿ ಸಮಸ್ಯೆ ಇದೆ ಅಂತ ಸಿ.ವಿ ನಾಗೇಶ್ ಹೇಳಿದ್ದಾರೆ. ದರ್ಶನ್ ಆರೋಗ್ಯದ ಬಗ್ಗೆ ಜಡ್ಜ್ ಪ್ರಶ್ನೆ ಮಾಡಿದ್ರು. ಜಡ್ಜ್ ಪ್ರಶ್ನೆಗೆ ಸಿ.ವಿ ನಾಗೇಶ್ ಉತ್ತರವನ್ನ ಕೊಟ್ಟಿದ್ದಾರೆ. ಇದರೊಂದಿಗೆ ಸಿ.ವಿ ನಾಗೇಶ್ ಅವರ ವಾದ ಅಂತ್ಯ ಆಗಿದೆ. ಸರ್ಜರಿಗೆ ಬಿಪಿ ಸಮಸ್ಯೆ ಇದೆ, ಹಾಗಾಗಿ ವಿಳಂಬ ಆಗಿದೆ ಅಂತ ಉತ್ತರಿಸಿದ್ದಾರೆ ಸಿ.ವಿ ನಾಗೇಶ್. ಮಧ್ಯಂತರ ಜಾಮೀನಿನ ಸ್ಟೇಟಸ್ ಬಗ್ಗೆ ಪ್ರಶ್ನೆ ಮಾಡ್ತಾರೆ ಜಡ್ಜ್, ಅದಕ್ಕೆ ಸಿ.ವಿ ನಾಗೇಶ್ ಅವರ ಕಡೆಯಿಂದ ಉತ್ತರ. ಸುದೀರ್ಘವಾಗಿ ವಾದ ಮಂಡಿಸಿದಂಥ ಸಿ.ವಿ ನಾಗೇಶ್ ಅವರ ವಾದ ಈಗ ಅಂತ್ಯ ಆಗಿದೆ. ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಇಲ್ಲಿವರೆಗೂ ಕೂಡ ಸಿ.ವಿ ನಾಗೇಶ್ ಅವರ ವಾದ ಬಹಳಷ್ಟು ಪ್ರಬಲವಾಗಿ ವಾದ ಮಂಡಿಸಿದ್ರು. ಯಥಾ ಪ್ರಕಾರವಾಗಿ ಒಂದಿಷ್ಟು ಲೂಪ್ ಹೋಲ್ಗಳನ್ನ ಕೋರ್ಟ್ ಮುಂದೆ ಇಟ್ಟಿದ್ದಾರೆ ಕಿರಣ್. ಇದರ ಜೊತೆಗೆ ಎಸ್ಪಿಪಿ ಅವರ ಪ್ರತಿವಾದ ಯಾವಾಗ ಆರಂಭ ಆಗುತ್ತೆ, ಏನ್ ಡೀಟೇಲ್ಸ್ ಇದೆ?
ಖಂಡಿತ ಅರುಣ್, ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಂಟ್ರೀಮ್ ಬೇಲ್ ಪಡೆದಿರ್ತಕ್ಕಂಥ ದರ್ಶನ್ ಈಗ ರೆಗ್ಯುಲರ್ ಬೇಲ್ಗಾಗಿ ಸಹ ಸಾಕಷ್ಟು ಹರಸಾಹಸ ಪಡ್ತಾ ಇರ್ತಕ್ಕಂಥದ್ದು. ನ್ಯಾಯಮೂರ್ತಿಗಳು ಇವತ್ತು ವಿಚಾರಣೆ ಸಂದರ್ಭದಲ್ಲಿ ಸಿ.ವಿ ನಾಗೇಶ್ ಅವರು ವಾದ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಮಧ್ಯಂತರ ಜಾಮೀನಿನ ಸ್ಟೇಟಸ್ ಏನು ಅಂತ ಹೇಳಿ ಕೇಳ್ತಾರೆ. ಮುಖ್ಯವಾಗಿ ಏನಂದ್ರೆ BP variation ಇರೋದ್ರಿಂದ ಸರ್ಜರಿ ಆಗಿಲ್ಲ ಅಂತೇಳಿ ದರ್ಶನ್ ಪರ ವಕೀಲರಾಗಿರ್ತಕ್ಕಂಥ ಸಿ.ವಿ ನಾಗೇಶ್ ಹೇಳ್ತಾರೆ. ಮುಖ್ಯವಾಗಿ ಏನಂದ್ರೆ BP ಸಮಸ್ಯೆ ಇದೆ, ಅದಿದೆ ಇದಿದೆ ಅಂತ ಹೇಳಿ ಎಲ್ಲೋ ಒಂದ್ ಕಡೆ ವರದಿಯನ್ನು ಸಹ ಇಲ್ಲಿ ಕೋರ್ಟ್ಗೆ ಏನು BGS ವೈದ್ಯರು ಒಂದು ವರದಿಯನ್ನು ಸಹ ಕೊಟ್ಟಿದ್ರು. ಅದಕ್ಕೆ ಸಂಬಂಧಿಸಿದಂತೆ ಆ ವರದಿಯನ್ನ ಈಗಾಗ್ಲೇ ಸ್ಟಡಿ ಮಾಡಿರ್ತಕ್ಕಂಥ ಜಡ್ಜ್ ಅವರು ವರದಿಯಲ್ಲಿ ಸರ್ಜರಿಗೆ ತೊಂದರೆ ಅಂತ ಎಲ್ಲಿಯೂ ಸಹ ಇಲ್ವಲ್ಲ ಅಂತ ಹೇಳಿ ಪ್ರಶ್ನೆ ಮಾಡ್ತಾರೆ. ಇದಕ್ಕೆ BP ಸಮಸ್ಯೆ ಇರೋದ್ರಿಂದ ದರ್ಶನ್ ಅವ್ರಿಗೆ ಇನ್ನೂ ಸಹ ಆಪರೇಷನ್ ಆಗಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಸಿ.ವಿ. ನಾಗೇಶ್ ಅವರ ವಾದ ಈಗ ಸದ್ಯ ಮುಗಿದಿರ್ತಕ್ಕಂಥದ್ದು. ಇದಕ್ಕೆ SPP ಅವರು ಇನ್ನು ವಾದವನ್ನ ಮಾಡ್ಬೇಕಿದೆ. SPP Prasanna Kumar Darshan ಪರವಾಗಿ ವಕೀಲ ಸಿ.ವಿ. ನಾಗೇಶ್ ಮಾಡಿರ್ತಕ್ಕಂಥ ಆರೋಪಗಳೇನಿದ್ದಾವೆ, ಪ್ರಾಸಿಕ್ಯೂಷನ್ ನ ತನಿಖೆ ಆಗಿರ್ಬೋದು, ಚಾರ್ಜ್ ಶೀಟ್ ಆಗಿರ್ಬೋದು, ಮತ್ತೆ ಅದರಲ್ಲಿ ತಿಳಿಸಿರ್ತಕ್ಕಂಥ ಸಾಕ್ಷಿಗಳ ಬಗ್ಗೆನೂ ಸಹ ಸಾಕಷ್ಟು ಪ್ರಶ್ನೆ ಮಾಡಿದ್ದಾರೆ. ಇದೆಲ್ಲವನ್ನು ಮತ್ತ ಈಗಾಗ್ಲೇ ಈ ಹಿಂದೆ ಅವ್ರಿಗೆ ಇಮಿಡಿಯೇಟ್ ಸರ್ಜರಿ ಮಾಡ್ಲಿಲ್ಲ ಅಂದ್ರೆ ಪ್ಯಾರಾಲಿಸಿಸ್ ಆಗುತ್ತೆ. ದರ್ಶನ್ ಅವರ ಏನು ಸ್ಪೈನಲ್ ಕಾರ್ಡ್ ನಲ್ಲಿ L5 ಮತ್ತೆ S1 ನಲ್ಲಿ ಊತ ಕಾಣ್ ಬಂದಿದೆ ಅಂತ ಹೇಳಿ ಬಳ್ಳಾರಿಯ ವೈದ್ಯ ವಿಶ್ವನಾಥ್ ಕೂಡ ಒಂದು ರಿಪೋರ್ಟ್ ಅನ್ನ ಕೊಟ್ಟಿದ್ರು. ಹಾಗಾಗಿ ಫಿಸಿಯೋಥೆರಪಿ ಇಲ್ಲ ಸರ್ಜರಿಯನ್ನ ಮಾಡ್ಬೇಕು ಅಂತ ಹೇಳಿ ರಿಪೋರ್ಟ್ ಕೊಟ್ಟಿದ್ರು. ಆ ನಂತರ ಬೇಲ್ ಮಂಜೂರಾಗಿತ್ತು. ಇಂಟ್ರೀಮ್ ಬೇಲ್ ಅನ್ನ ತೆಗೆದುಕೊಂಡು 45 ದಿನಗಳ ಇಂಟ್ರೀಮ್ ಬೇಲ್ ಸಿಕ್ಕಿತ್ತು. ಆದ್ರೆ ಇದುವರೆಗೂ ಸಹ ಯಾವುದೇ ರೀತಿಯಲ್ಲಿ ಸರ್ಜರಿ ಆಗಿಲ್ಲ ಅನ್ನೋ ಅನುಮಾನ ಕೂಡ ವ್ಯಕ್ತವಾಗ್ತಾ ಇರ್ತಕ್ಕಂಥದ್ದು. ಎಲ್ಲೋ ಒಂದ್ ಕಡೆ ಸಾಕಷ್ಟು ಅನುಮಾನ ಮೂಡಿಸಿರ್ತಕ್ಕಂಥದ್ದು, ಎಲ್ಲೋ ಒಂದ್ ಕಡೆ ಮೆಡಿಕಲ್ ರಿಪೋರ್ಟೇ ಫೇಕ್ ಅನ್ನೋ ರೀತಿಯಲ್ಲಿ ಬಿಂಬಿತ ಆಗ್ತಾ ಇದೆ. ಹೀಗಾಗಿ ಎಲ್ಲೋ ಒಂದ್ ಕಡೆ ದರ್ಶನ್ ಅವರಿಗೆ ಸರ್ಜರಿ ಆಗುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆನೂ ಸಹ ಸರಿಯಾದ ರೀತಿಯಲ್ಲಿ ಸ್ಪಷ್ಟನೆ ಸಿಗ್ತಾ ಇಲ್ಲ. ಹೀಗಾಗಿ ಎಲ್ಲೋ ಒಂದ್ ಕಡೆ ವೈದ್ಯರು ವಾರಕ್ಕೊಂದು ರಿಪೋರ್ಟ್ ಕೊಟ್ಟಿದ್ರು, ಅದ್ರಲ್ಲಿ ಒಂಥರ ಹೇಳಿದ್ರು, ಈಗ BP variation ಇದೆ ಅಂತೇಳಿ ವಕೀಲರ ಮೂಲಕ ಹೇಳ್ತಾ ಇದಾರೆ. ಎಲ್ಲೋ ಒಂದ್ ಕಡೆ ದರ್ಶನ್ ಕಳ್ಳಾಟ ಆಡ್ತಾ ಇದಾರ ಅನ್ನೋ ಅನುಮಾನ ಕೂಡ ವ್ಯಕ್ತ ಆಗ್ತಾ ಇರ್ತಕ್ಕಂಥದ್ದು. ಬೇಲ್ ತೆಗೆದುಕೊಳ್ಳೋದಕ್ಕೆ ಸರ್ಜರಿ ಹೆಸರಲ್ಲಿ ಈ ರೀತಿ ನಾಟಕ ಆಡ್ತಾ ಇದಾರ ಅನ್ನೋ ಅನುಮಾನ ಕೂಡ ವ್ಯಕ್ತ ಆಗ್ತಾ ಇದೆ. ಸದ್ಯ ಈಗ ಸಿ.ವಿ. ನಾಗೇಶ್ ಅವರ ವಾದ ಮುಕ್ತಾಯ ಆಗಿರ್ತಕ್ಕಂಥದ್ದು. ಈಗ ಉಳಿದ ಆರೋಪಿಗಳಾಗಿರ್ತಕ್ಕಂಥ 11ನೇ ಆರೋಪಿ ನಾಗರಾಜ್ ಪರ ಸಂದೇಶ್ ಚೌಟ ವಾದವನ್ನ ಮಾಡ್ತಾ ಇದ್ದಾರೆ. ಈ ಎಲ್ಲಾ ಆರೋಪಿಗಳ ವಾದ ಮುಗಿದ ನಂತರ, ಅವರ ಪರ ವಕೀಲರ ವಾದ ಮುಗಿದ ನಂತರ SPP ಇದಕ್ಕೆ ರಿಪ್ಲೈಯನ್ನ ಕೊಡ್ತಾರೆ. ಇವತ್ತು ಆಗೋದಿಲ್ಲ ಅನ್ಸುತ್ತೆ. ಇವತ್ತು ಕಾಲಾವಕಾಶ ಕಡಿಮೆ ಇರೋದ್ರಿಂದ ಮತ್ತೆ ವಿಚಾರಣೆ ಮುಂದೂಡಲಾಗುತ್ತೆ. ನಂತರ SPP ಇದಕ್ಕೆ ವಾದವನ್ನ ಮಂಡಿಸೋ ಸಾಧ್ಯತೆ ಇರ್ತಕ್ಕಂಥದ್ದು. Arun.
Yes, thank you Kiran ಡೀಟೇಲ್ಸ್ಗೆ. ದರ್ಶನ್, ಪವಿತ್ರ ಗೌಡ ಸೇರಿದಂತೆ ಒಟ್ಟು 6 ಜನರ ಬೇಲ್ ಅರ್ಜಿ ವಿಚಾರಣೆ ಇರೋದು. ದರ್ಶನ್ ಪರವಾಗಿ ಈಗ ಸಿ.ವಿ. ನಾಗೇಶ್ ಅವರ ವಾದ ಅಂತ್ಯ ಆಗಿದೆ. ಇನ್ನುಳಿದಂತ ಆರೋಪಿಗಳ ಪರವಾಗಿ ಅವರ ವಕೀಲರು ವಾದ ಮಂಡಿಸ್ತಾರೆ. ಅದಾದ ನಂತರದಲ್ಲಿ SP Prasannakumar ಅವರ ವಾದ ನಡೆಯುತ್ತೆ. ಬಹುತೇಕವಾಗಿ ಮುಂದುವರಿಕೆ ಸಾಧ್ಯತೆ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.